ಸಾಧನೆಗೆ ಅಸಾಧ್ಯವೆಂಬುದು ಯಾವುದೂ ಇಲ್ಲ ಅಂತ ನಾವು ಎಷ್ಟೋ ಸಲ ಕೇಳಿದ್ದೀವಿ. ಆದರೆ ಅದರ ನಿಜವಾದ ಉದಾಹರಣೆಗಳನ್ನ ಕೇಳಿದಾಗ ಮಾತ್ರ ಮನಸ್ಸು ನಂಬುತ್ತದೆ. ಬಡತನ, ಸಂಕಟ, ಕತ್ತಲಿನ ಮಧ್ಯೆಯೇ ಬೆಳಕು ಕಂಡು IAS ಅಧಿಕಾರಿಯಾಗಿದ್ದ Govinda Jaiswal ಅವರ ಪ್ರೇರಣಾದಾಯಕ ಕಥೆ ನಿಮಗಾಗಿ. Spice of life YouTube ಚಾನೆಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ದೃಢ ಸಂಕಲ್ಪ, ಕಠಿಣ ಪರಿಶ್ರಮ ಮತ್ತು ಸ್ಪಷ್ಟವಾದ ಗುರಿ ಇದ್ದರೆ ಗಗನಕ್ಕೆ ಹತ್ತಬಹುದು, ಚಂದ್ರಲೋಕಕ್ಕೂ ತೆರಳಬಹುದು. ಇಂತಹ ಸಾಹಸಗಳನ್ನು ಹಲವರು ಮಾಡಿ ತೋರಿಸಿರುವುದರಿಂದ ಅಸಾಧ್ಯ ಎಂಬ ಪದಕ್ಕೆ ಅರ್ಥವಿಲ್ಲ ಎಂದು ಸಾಬೀತಾಗಿದೆ. ಆದರೆ ಜನರು ಬಹಳ ಬಾರಿ ಅಂತಹ ಸಾಧನೆ ಮಾಡಿದವರು ಶ್ರೀಮಂತರು, ಅವರಿಗೇನು ಕೊರತೆ ಎಂದು ವ್ಯಂಗ್ಯ ಮಾಡುತ್ತಾರೆ. ಆದರೆ ಸತ್ಯವೇನೆಂದರೆ ಯಶಸ್ಸು ಯಾರ ಮನೆತನ, ಯಾರ ಆಸ್ತಿ ಹಾಗೂ ಯಾರ ಪ್ರಭಾವ ನೋಡಿ ಬರುವುದಿಲ್ಲ. ಕನಸಿಗೆ ಅಂಟಿಕೊಂಡು ದುಡಿದವನನ್ನು ಯಶಸ್ಸು ತಬ್ಬಿಕೊಳ್ಳುತ್ತದೆ. ಅದಕ್ಕೆ ಅತ್ಯುತ್ತಮ ಉದಾಹರಣೆ Govinda Jaiswal. 2006 IAS ಪರೀಕ್ಷೆಯಲ್ಲಿ ದೇಶದ 48ನೇ ರ್ಯಾಂಕ್ ಪಡೆದ ಪ್ರತಿಭಾವಂತ. ಇದರಲ್ಲಿ ವಿಶೇಷವೆಂದರೆ ಆತ ಕಡುಬಡತನ ಹಾಗೂ ಕೊಳಗೇರಿಯ ಕತ್ತಲಿನಲ್ಲಿ ಬೆಳೆದವನು. ಇನ್ನೂ ವಿವರಿಸಿ ಹೇಳಬೇಕೆಂದರೆ ಆತ ಒಂದು ಲಡಕಾಸಿ ಸೈಕಲ್ ರಿಕ್ಷಾ ಓಡಿಸುವ ನಾರಾಯಣ ಜೈಸ್ವಾಲ್ ಎಂಬಾತನ ಮಗ. ವಿದ್ಯುತ್ ಇಲ್ಲದ ಮನೆಯಲ್ಲಿ, ವಿದ್ಯೆಯ ಪರಿಮಳವಿಲ್ಲದ ಕುಟುಂಬದಲ್ಲಿ ಹುಟ್ಟಿ ಬೆಳೆದವನಾದರೂ ತನ್ನ ಹೋರಾಟದಿಂದ IAS ಅಧಿಕಾರಿಯಾಗಿದ್ದಾನೆ. ನಾರಾಯಣ ಜೈಸ್ವಾಲ್ ಕಾಶಿಯ ಬೀದಿಗಳಲ್ಲಿ ಬೆಳಗಿಂದ ಸಂಜೆಯ ತನಕ ಸೈಕಲ್ ರಿಕ್ಷಾ ತುಳಿಯುತ್ತಿದ್ದ. ಒಂದು ಸಂತೋಷವೆಂದರೆ ಕಡು ಬಡತನದ ಮಧ್ಯೆ ಆತ ಯಾವುದೇ ದುರಭ್ಯಾಸ ಅಂಟಿಸಿಕೊಳ್ಳಲಿಲ್ಲ. ಬದಲು ದುಡಿದ ಪ್ರತಿಯೊಂದು ಪೈಸೆಯನ್ನು ಕೂಡಿಸಿ ಸ್ವಲ್ಪ ಜಮೀನು ಖರೀದಿಸಿದ. ಆತನ ಕನಸು ಏನು ಗೊತ್ತೇ? ತನ್ನ ರಿಕ್ಷಾದಲ್ಲಿ ದಿನವೂ ಅದೆಷ್ಟೋ ಮಂದಿ ಆಫೀಸರ್ಗಳನ್ನು ಕೂರಿಸಿಕೊಂಡು ಪೆಡಲ್ ತುಳಿಯುತ್ತಿದ್ದ ನಾರಾಯಣ ಜೈಸ್ವಾಲ್, ಇವತ್ತಲ್ಲ ನಾಳೆ ನನ್ನ ಮಕ್ಕಳು ಹೀಗೆ ಆಫೀಸರ್ಗಳಾಗಿ ಮೆರೆಯಲಿ ಅಂದುಕೊಳ್ಳುತ್ತಿದ್ದ. ದಣಿದು ಸುಸ್ತಾಗಿ ಮನೆಗೆ ಬಂದ ಮೇಲೆ ಮಕ್ಕಳನ್ನು ಹತ್ತಿರ ಕರೆದು, ನೀವೆಲ್ಲ ಚೆನ್ನಾಗಿ ಓದಿ ಆಫೀಸರ್ಗಳಾಗಬೇಕು. ಓದದೆ ಹೋದರೆ ಉಪವಾಸವೇ ಗತಿಯಾಗುತ್ತದೆ ಎಂದು ಮೇಲಿಂದ ಮೇಲೆ ಬುದ್ಧಿ ಹೇಳುತ್ತಿದ್ದ. ಅದೇಕೋ ಏನೋ ನಾರಾಯಣ ಜೈಸ್ವಾಲ್ನ ಹೆಣ್ಣು ಮಕ್ಕಳಿಗೆ ವಿದ್ಯೆ ಒಲಿಯಲಿಲ್ಲ. ಆದರೆ ಕಿರಿಯವನಿದ್ದನಲ್ಲ ಗೋವಿಂದ, ಅವನು ತುಂಬಾ ಚೆನ್ನಾಗಿ ಓದುತ್ತಿದ್ದ. ಅವನು 7ನೇ ತರಗತಿಯಲ್ಲಿ ಪಾಸಾದ ತಿಂಗಳಲ್ಲೇ ಅವನ ತಾಯಿ ತೀರಿಹೋದಳು. ಇದು ನಾರಾಯಣ ಜೈಸ್ವಾಲ್ನ ಕುಟುಂಬಕ್ಕೆ ಬಿದ್ದ ದೊಡ್ಡ ಪೆಟ್ಟು. ಮೊದಲಿನಿಂದಲೂ ಸಂಕಟದ ಮಧ್ಯೆಯೇ ಬೆಳೆದಿದ್ದ ನಾರಾಯಣ ಜೈಸ್ವಾಲ್ ಹೆಂಡತಿಯ ಅಗಲಿಕೆಯನ್ನು ತುಟಿಕಚ್ಚಿ ಸಹಿಸಿಕೊಂಡ.
ಅದೊಂದು ದಿನ ಮಗನನ್ನು ಎದುರು ಕೂರಿಸಿಕೊಂಡು, ನಿನ್ನ ಅಕ್ಕಂದಿರ ಮದುವೆಯ ಜವಾಬ್ದಾರಿ ನನ್ನ ಮೇಲಿದೆ. ಆ ಹೊಣೆನ ಹೇಗಾದರೂ ನಿಭಾಯಿಸುತ್ತೇನೆ. ನೀನು ಶ್ರದ್ಧೆಯಿಂದ ಓದು. ಸಂಕಟದ ಬದುಕು ನನಗೆ ಮಾತ್ರ ಇರಲಿ ಎಂದು ಕಣ್ತುಂಬಿಕೊಂಡ. ವಿದ್ಯುತ್ ಇಲ್ಲದ ಮನೆಯಲ್ಲಿ ಗೋವಿಂದನು ಬೀದಿ ದೀಪಗಳ ಕೆಳಗೆ ಕುಳಿತು ಓದುತ್ತಿದ್ದ. ಪ್ರಿಂಟಿಂಗ್ ಮಷೀನ್ ಮತ್ತು ಹತ್ತಿಗಿರಣಿಯ ನಿರಂತರ ಸದ್ದನ್ನು ಸಹಿಸಲಾಗದೆ ಕಿವಿಗೆ ಹತ್ತಿ ತುಂಬಿಕೊಂಡು ಪುಸ್ತಕ ಹಿಡಿಯುತ್ತಿದ್ದ. ಅದರ ಫಲವಾಗಿ ಸೆಕೆಂಡ್ ಕ್ಲಾಸ್ನಲ್ಲಿ ಡಿಗ್ರಿ ಪೂರೈಸಿದ. ಈ ಸಂದರ್ಭದಲ್ಲಿಯೇ ಪರಿಚಿತರೆಲ್ಲ ಓದಿದ್ದು ಸಾಕು, ಯಾವುದಾದರೂ ಕೆಲಸ ಹಿಡಿ ಎಂದರು. ಅಪ್ಪನಿಗೆ ನೆರವಾಗಬೇಕು, ಮನೆಗೆ ಆಧಾರವಾಗಬೇಕು ಎಂಬ ಆಸೆಯಿತ್ತಲ್ಲ. ಅದೇ ಕಾರಣದಿಂದ ಗೋವಿಂದನು ಕ್ಯಾಶಿಯರ್, ಅಟೆಂಡರ್ ಹೀಗೆ ಹತ್ತು ಹಲವು ಕೆಲಸಕ್ಕೆ ಅರ್ಜಿ ಹಾಕಿದ. ಹಲವು ಸ್ಪರ್ಧಾತ್ಮಕ ಪರೀಕ್ಷೆ ಬರೆದ. ಸಂದರ್ಶನಗಳಿಗೆ ಸಹ ಹೋಗಿ ಬಂದ. ಮಧ್ಯಮ ವರ್ಗದವರು ಅನ್ನಿಸಿಕೊಳ್ಳಲು ಅಗತ್ಯವಿರುವ ಎಲ್ಲಾ ಸರ್ಕಾರಿ ನೌಕರಿಗಳು ಫಿಕ್ಸ್ ಆಗಿಬಿಟ್ಟಿರುತ್ತವೆ ಎಂದು ಗೋವಿಂದನಿಗೆ ತುಂಬಾ ಬೇಗನೆ ಅರ್ಥವಾಗಿ ಹೋಯಿತು. ಅಂದರೆ ಲಂಚ ಕೊಡದೆ ಕೆಲಸಕ್ಕೆ ಸೇರಲು ಸಾಧ್ಯವಿಲ್ಲವೇ ಎಂದು ಆತ ಯೋಚಿಸಿದ. ಆ ಪ್ರಶ್ನೆಯನ್ನು ಹತ್ತಾರು ಮಂದಿಗೂ ಕೇಳಿದ. ಲಂಚವನ್ನೇ ಪಡೆಯದೆ ಕೇವಲ ಪ್ರತಿಭೆಯನ್ನ ಆಧರಿಸಿ ಕೊಡುವ ನೌಕರಿ ಎಂದರೆ ಜಿಲ್ಲಾಧಿಕಾರಿ ಹುದ್ದೆ. ಅದಕ್ಕೆ IAS ಮಾಡಬೇಕು ಎಂದು ಹತ್ತಾರು ಮಂದಿ ಹೇಳಿದರು. ಅದೇ ಅವನ ಗುರಿಯಾಗಿ ಬಿಟ್ಟಿತು. ಅಪ್ಪನ ಬಳಿ ಎಲ್ಲವನ್ನೂ ವಿವರಿಸಿದ. ಎಲ್ಲವನ್ನೂ ಮೌನವಾಗಿ ಕೇಳಿಸಿಕೊಂಡು ಕ್ಷಣ ಸುಮ್ಮನಿದ್ದ ನಾರಾಯಣ ಜೈಸ್ವಾಲ್ ನಂತರದ ಎರಡೇ ದಿನದಲ್ಲಿ ತನಗಿದ್ದ ಅಷ್ಟು ಜಮೀನನ್ನು ಮಾರಿ ಅದರಿಂದ ಬಂದ ದುಡ್ಡನ್ನು ಮಗನ ಕೈಗೆಟ್ಟು, ನೀನಿನ್ನು ಹೊರಡು, ಎಲ್ಲವನ್ನೂ ಮರೆತು ಓದು, ನನ್ನ ರಟ್ಟೆಯಲ್ಲಿ ಇನ್ನೂ ಶಕ್ತಿಯಿದೆ, ದುಡಿತೀನಿ, ತಿಂಗಳು ತಿಂಗಳು ನಿಂಗೆ ದುಡ್ಡು ಕಳಿಸ್ತೀನಿ ಎಂದ. ಹೀಗೆ ದೆಹಲಿಗೆ ಹೋದ ಗೋವಿಂದ ಗೇಲಿ, ಕಷ್ಟ, ಹಸಿವು ಎಲ್ಲವನ್ನೂ ಸಹಿಸಿಕೊಂಡು ಹಗಲು ರಾತ್ರಿ ಓದಿದ. ಟ್ಯೂಷನ್ ತೆಗೆದುಕೊಂಡು ತನ್ನ ಖರ್ಚು ನಡೆಸಿದ. ದೇವರ ಮೊರೆ ಹೋಗದೆ ಏನೇ ಕಷ್ಟ ಬಂದರೂ ನಾನು ಒಂದು ಕೈ ನೋಡಿಕೊಳ್ಳುತ್ತೇನೆ ಎಂದು ನಿರ್ಧರಿಸಿಬಿಟ್ಟ. ಅವನಿಗೆ ಇಂಗ್ಲಿಷ್ ಚೆನ್ನಾಗಿ ಬಾರದೇ ಇದ್ದರೂ ಮಾತೃಭಾಷೆಯಲ್ಲೇ ಪರೀಕ್ಷೆ ಬರೆದುನು. ಅಂತಿಮವಾಗಿ ಫಲಿತಾಂಶ ಪ್ರಕಟವಾದ ದಿನ Govinda Jaiswal IASನಲ್ಲಿ 48ನೇ ರ್ಯಾಂಕ್ ಪಡೆದು ದೇಶವನ್ನೇ ಬೆರಗುಗೊಳಿಸಿದ. ಕೊಳಗೇರಿಯ ವಿಳಾಸಕ್ಕೆ ಬಂದ ಫಲಿತಾಂಶ ಪತ್ರವನ್ನೇ ಅಂಚೆಗಾರ ಪತ್ತೆ ಹಚ್ಚಲು ಅಷ್ಟು ಕಷ್ಟಪಟ್ಟಿದ್ದ. ಇಂದು Govinda Jaiswal ಒಬ್ಬ ಜಿಲ್ಲಾಧಿಕಾರಿ. ಮದುವೆಗಾಗಿ ಕೋಟ್ಯಂತರ ವರದಕ್ಷಿಣೆ ಕೊಡುವುದಾಗಿ ಹೇಳಿ ಸಾಲು ಸಾಲಾಗಿ ಜನರು ಬಾಗಿಲಿಗೆ ಬರುತ್ತಿದ್ದಾರೆ. ಆದರೆ ಗೆಲುವಿನ ಹಮ್ಮಿನಲ್ಲಿ ಅವನು ಮೈಮರೆತಿಲ್ಲ. ತಂದೆಯ ತ್ಯಾಗ, ಅಕ್ಕಂದಿರ ಬದುಕು, ಕೊಳಗೇರಿಯ ಬಡ ಮಕ್ಕಳ ಸಂಕಷ್ಟ ಇವೆಲ್ಲವನ್ನೂ ನೆನೆದು ಅವರಿಗೆ ನೆರವಾಗಬೇಕು ಎಂಬ ಸಂಕಲ್ಪ ಮಾಡಿಕೊಂಡಿದ್ದಾನೆ.
ಅವನ ಗುರಿ ಏನು ಗೊತ್ತೇ? ಲಂಚವಿಲ್ಲದೆ ನೌಕರಿ ಸಿಗುವಂತಹ ವಾತಾವರಣ ನಿರ್ಮಿಸಬೇಕು. ಬಡವರ ಮಕ್ಕಳಿಗೂ ಅವಕಾಶ ಬರಬೇಕು. ತನ್ನ ಮದುವೆಯು ಬಡವರ ಮನೆಯ ಹುಡುಗಿಯೊಂದಿಗೆ ಆಗಬೇಕು ಎಂದು ಅವನು ದೃಢವಾಗಿ ಹೇಳಿದ್ದಾನೆ. ಇದು ಕೇವಲ ಕಥೆಯಲ್ಲ, ನಿಜ ಜೀವನದಲ್ಲಿ ಸಾಧನೆ ಮಾಡಿದ ಒಬ್ಬ ಯುವಕನ ಕಥೆ. ಸಾಧನೆಗೆ ಅಸಾಧ್ಯವಾದುದು ಏನೂ ಇಲ್ಲ ಎಂಬುದಕ್ಕೆ ಜೀವಂತ ಸಾಕ್ಷಿ. Govinda Jaiswal ಅವರ ಈ ಜೀವನ ಕಥೆ ನಮಗೆ ಒಂದು ದೊಡ್ಡ ಪಾಠ ಹೇಳುತ್ತದೆ. ದುಡಿಮೆ, ಶ್ರದ್ಧೆ, ಧೈರ್ಯ ಇವೆಲ್ಲ ಇದ್ದರೆ ಅಸಾಧ್ಯವೆಂಬುದೇ ಇಲ್ಲ. ನಿಮಗೆ ಈ ಕಥೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಪ್ರೇರಣಾದಾಯಕ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ.